ಎಲ್ಲರಿಗೂ Spardha Adda YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು 10ನೇ ತರಗತಿಯ ನಿರ್ದೇಶಾಂಕ ರೇಖಾಗಣಿತ ಎಂಬ ಪಾಠವನ್ನು ಅಭ್ಯಾಸಿಸೋಣ. ಈ ಪಾಠದಲ್ಲಿ ಬರುವಂತಹ ಅಭ್ಯಾಸ 7.1ರಲ್ಲಿನ ಸಮಸ್ಯೆಗಳನ್ನು ಬಿಡಿಸೋಣ. ಈಗ ಮೊದಲ ಸಮಸ್ಯೆ ಏನಿದೆ ಅಂತ ನೋಡೋಣ. ಕೆಳಗಿನ ಬಿಂದುಗಳ ಜೋಡಿಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ ಬಿಂದುಗಳು ಕೊಟ್ರ, ಎರಡು ಇಲ್ಲಿ ಬಿಂದುಗಳು ಕೊಟ್ರ ಆ ಜೋಡಿಗಳ ನಡುವಿನ ದೂರ ಕಂಡುಹಿಡಿಯದ. ಈಗ ಇಲ್ಲಿ ದೂರವನ್ನು ಕಂಡುಹಿಡಿಯುವ ಸೂತ್ರ ಏನಂದ್ರ PQ is equal to root x2 minus x1 whole square plus y2 minus y1 whole square. ಇದು ದೂರವನ್ನು ಕಂಡುಹಿಡಿಯುವ ಸೂತ್ರವಾಗಿದೆ. ಈ ಸೂತ್ರದ ಉಪಯೋಗಿಸಿಕೊಂಡು ಈ ಸಮಸ್ಯೆಗಳನ್ನು ಬಿಡಿಸೋಣ. ಈಗ ಮೊದಲನೇ ಸಮಸ್ಯೆ ಏನಿದೆ ಅಂತ ನೋಡೋಣ. ಮೊದಲನೇ ಸಮಸ್ಯೆ ಏನಿದೆ ಅಂದ್ರೆ 2 2, 3 ಬ್ರಾಕೆಟ್ ಕ್ಲೋಸ್ 4 ಮತ್ತು 1 ಇವೇನವ ಬಿಂದುಗಳ ಬಿಂದು, ಈ ಎರಡು ಬಿಂದುಗಳಿನ ನಡುವಿನ ದೂರವನ್ನು ಕಂಡುಹಿಡಿಯುತ್ತ. ಈಗ ಇಲ್ಲಿ ನಾವೇನ್ ಮಾಡ್ರಿ, ಎ ಮತ್ತು ಬಿ, ಎ ಎಷ್ಟದಲ್ಲಿ 2 ಮತ್ತು 3, ಬಿ ಎಷ್ಟದಲ್ಲಿ 4 ಮತ್ತು 1. ಈಗ x1 y1 y x2 y2 ಕಂಡುಹಿಡ್ರಿ. ಈ x1 ಏನ್, x1 2, ಇಲ್ಲಿ x1 ಇರ್ತದೆ, ಇದು y1, ಇದು x2 y2. ಈ x1 ಎಷ್ಟದಲ್ಲಿ 2 ಅದ, y1 ಎಷ್ಟದಲ್ಲಿ 3 ಅದ, x2 4 ಅದ, y2 1 ಅದ. ಈಗ ಇಲ್ಲಿ ಇವು ದತ್ತ, ಇವ್ರ ಏನ್ ಕೊಟ್ರೆ ದತ್ತಾಂಶ ಇದ್ದು, ಈ ದತ್ತಾಂಶ ಎಲ್ಲ ಮೊದಲು ಬರ್ಕೋಬೇಕು. ಈಗ ಇಲ್ಲಿ ಏನವ ಇಲ್ಲಿ ಇದ್ರ ತುಂಬಬೇಕು. ಈಗ AB is equal to root ಇಲ್ಲಿ x2 ಎಷ್ಟದಲ್ಲಿ 4 ಮೈನಸ್ x1 2 whole square plus y2 1 y1 3 whole square AB is equal to root ಹೆಂಗ್ ಬರ್ಕೋಬೇಕು, ನಾಲ್ಕರಾಗ ಎರಡು ಕಳೆದ್ರೆ 2 ಪ್ಲಸ್ ಮೂರ ಇಲ್ಲಿ ಒಂದ್ರ ಮೂರ್ ಕರ್ಲಾಗ ಬರ್ಲೆ, ಮೂರಾಗ ಒಂದ್ ಕಳೆದ್ರೆ ಎರಡು ದೊಡ್ಡ ಸಂಖ್ಯೆ ಅಂತ ಚಿಹ್ನೆ ಮೈನಸ್ ಮೈನಸ್ ಇಡಬೇಕು, root whole square sorry whole square ಆಯ್ತು. ಈಗ AB is equal to ಎರಡರ ವರ್ಗ ನಾಲ್ಕು, ಎರಡರ ವರ್ಗ ನಾಲ್ಕು, ಇಲ್ಲಿ ಮೈನಸ್ ಏನೈತೆ ಕ್ಯಾನ್ಸಲ್ ಆಯ್ತದೆ, ಎರಡರ ವರ್ಗ ನಾಲ್ಕು. AB is equal to ನಾಲ್ಕು ಪ್ಲಸ್ ನಾಲ್ಕು ಎಷ್ಟಿರ್ತಾವ ಎಂಟು ಆಯ್ತದ. ಈಗ AB is equal to ಈಗ ಎಂಟು ಹಿಂಗೆ ಕೊಡದೆ ಎಂಟು ಇದ್ರು ಇದು ಸರಿ ಇರ್ತದ, ಮತ್ತೆ ಇನ್ನ ನಾವು ಅದಕ್ಕ ಇದು ಮಾಡ್ಬೇಕು. ಈಗ ನಾಲ್ಕು ಎರಡ್ಲೆ ಎಂಟು ಆಯ್ತದ. ಈಗ ನಾಲ್ಕು ಎರಡ್ಲೆ ಎಷ್ಟಾಯ್ತು ಎಂಟು ಆಯ್ತು. ಈಗ AB is equal to ಈಗ ನಾಲ್ಕರ ವರ್ಗಮೂಲ ಅನ್ನೋದ ಎರಡು ಅದ, ಅಸಲ ನಾಲ್ಕು ಮಾಡ್ಬೇಕು, ಹೊರಗೆ ತೆಗೆದ್ರೆ ಏನು ಬರ್ತದ ಎರಡು ಬರ್ತದ, 2 ರೂಟ್ 2. ಈಗ ಎ ಬಿದ ಅಂದ್ರೆ ಈಗ ಇರೋ ಎರಡು ಬಿಂದುಗಳ ನಡುವಿನ ದೂರ ಏನದ ರೂಟ್ ಟೂ ರೂಟ್ ಟೂ, ಇದೇನದ ದೂರ ಅದ. ಈಗ ಮತ್ ಎರಡನೇ ಲೆಕ್ಕಕ್ಕೆ ಹೋಗಿ, ಎರಡನೇ ಲೆಕ್ಕದಿಂದ ಮೈನಸ್ ಐದು ಏಳು ಮೈನಸ್ ಒಂದು ಮೂರು, ಇದರಿಂದ ಈ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯದ. ಈಗ ಇಲ್ಲಿ ಏನದ ಮೈನಸ್ ಐದು ಮತ್ತು ಏಳದ, ಬಿ ಮೈನಸ್ ಒಂದು ಮೂರದ. ಈ ಎಕ್ಸ್ ಒನ್ ಇದು ಎಕ್ಸ್ ಒನ್ ಇರ್ತದೆ, ಇದು y1, x2 y2 ಇರ್ತದೆ ಇದು.
ಎಕ್ಸ್ ಒನ್ ಎಷ್ಟದ ಇಲ್ಲಿ? ಮೈನಸ್ ಐದು, ಎಕ್ಸ್ ಟು ಮೈನಸ್ ಒಂದು, ವೈ ಒನ್ ಏಳು, ವೈ ಟು ಮೂರು. ಈಗ ಇದ್ರ ದತ್ತಾಂಶ ತಗೊಂಡು ಈ ಸೂತ್ರದ ಹಾಕ್ಬೇಕೀಗ. A B is equal to root x two ಎಷ್ಟದಲ್ಲಿ? Minus ಒಂದು ಮೈನಸ್ ಎಕ್ಸ್ ಒನ್, ಎಕ್ಸ್ ಒನ್ ಎಷ್ಟದಲ್ಲಿ? ಮೈನಸ್ ಮೈನಸ್ ಐದದ ಅಸಲೇ ಮೈನಸ್ ಐದು whole square plus y two ಮೂರು ಅದ, ಮೈನಸ್ ವೈ ಒನ್ ಏಳು ಅದ. ಈಗ ಇಲ್ಲಿ ಮೈನಸ್ ಅದ, ಇಲ್ಲಿ ಮೈನಸ್ ಒಂದ್ ಅದ, ಇಲ್ಲಿ ಮೈನಸ್ ಐದು ಅದ. ಮೈನಸ್ ಇಂಟು ಮೈನಸ್ ಏನೈತದ? ಪ್ಲಸ್ ಐತದ. ಈಗ ಇಲ್ಲಿ ಮೈನಸ್ ಒಂದ್ ಐತಿ, ಪ್ಲಸ್ ಐದು ಐತಿ. ಐದರಾಗ ಒಂದ್ ಕಳೆದ್ರೆ ಎಷ್ಟು? ನಾಲ್ಕು. ನಾಲ್ಕು ಹೋಲ್ ಸ್ಕ್ವೇರ್, ನಾಲ್ಕು ಹೋಲ್ ಸ್ಕ್ವೇರ್ ಇರ್ತದೆ ಇಲ್ಲಿ. ಪ್ಲಸ್ ಮೂರಾಗ ಏಳು ಏಳರಾಗ ಮೂರು ಕಳೆದ್ರೆ ಎಷ್ಟು? ನಾಲ್ಕು. ನಾಲ್ಕು ಹೋಲ್ ಸ್ಕ್ವೇರ್. ಇಲ್ಲಿ ಬಿ ನಾಲ್ಕು ಹೋಲ್ ಸ್ಕ್ವೇರ್, ಇಲ್ಲಿ ಬಿ ನಾಲ್ಕು ಹೋಲ್ ಸ್ಕ್ವೇರ್. ನಾಲ್ಕರ ವರ್ಗ 16, ಇಲ್ಲಿ ಬಿ ನಾಲ್ಕರ ವರ್ಗ 16. ಎ ಬಿ ಕೊಟ್ಟು 16 ಪ್ಲಸ್ 16 ಎಷ್ಟೈತ? 32 ಆಯ್ತದ. ಇಲ್ಲಿ ಒಂದ್ರ ಬಿ ಸರಿ ಆದ್ರೆ ನಾ ಇನ್ನ ಇದಕ್ಕ ಕಡಿಮೆ ಮಾಡ್ರಿ. ಎ ಬಿ ಕೊಟ್ಟು ಈಗ 32, 32 ನಾವು ಇನ್ನೊಂದು ಹೆಂಗ್ ಬರ್ಕೋಬಹುದು? 16 ಎರಡ್ಲೆ 32, ರೂಟ್ 16 ಎರಡ್ಲೆ 32. ಈಗ 16 ಇಂಟು ಎರಡು ಬರ್ಕೊಂಡೆವು. ಈಗ 16ಕ್ಕೆ ಹೊರಗೆ ತೆಗೆದ್ರೆ ಏನಾಯ್ತದ? ಅದ್ರದ್ದು 16ರ ವರ್ಗಮೂಲ ಏನದ? ನಾಲ್ಕು ಅದ. ಅಸಲ ನಾಲ್ಕು ರೂಟ್ ಟೂ. ಈಗ ಇವೆರಡು ಬಿಂದುಗಳ ನಡುವಿನ ದೂರದಿಂದ ನಾಲ್ಕು ರೂಟ್ ಟೂ ಅದ. ಈಗ ಮತ್ತೆ ಮುಂದಿನ ಲೆಕ್ಕ A B minus A B minus A B, sorry, A B minus A minus B. ಈಗ ಇಲ್ಲಿ ಎ ಏನದ? ಎ ಬಿ, ಬಿ ಏನದ? ಮೈನಸ್ ಎ ಮೈನಸ್ ಬಿ ಅದ. ಇಲ್ಲಿ ಎಕ್ಸ್ ಒನ್ ಎ ಇರ್ತದ, ವೈ ಒನ್ ಬಿ ಇರ್ತದ, x two minus A, y two minus B. ಇವೇನೋ ದತ್ತಾಂಶವ. ಈಗ ಸೂತ್ರ A B equal to root x two minus x one whole square plus y two minus y one whole square. ಈ ಸೂತ್ರ ಉಪಯೋಗಿಸ್ಕೊಂಡು ಲೆಕ್ಕ ಕಂಡಿಡ್ರಿ. A B equal to root ಇಲ್ಲಿ ಎಕ್ಸ್ ಟು ಎಷ್ಟದ? ಮೈನಸ್ ಎ, ಎಕ್ಸ್ ಒನ್ ಎಷ್ಟದ? ಮೈನಸ್ ಹೆಂಗದ ಹಂಗೆ ಎ ಎ ಎಕ್ಸ್ ಒನ್ ಏನದ? A plus root whole square plus y two ಎಷ್ಟದಲ್ಲಿ? Minus A minus y one ಎಷ್ಟದಲ್ಲಿ? A whole square. A B equal to ಇಲ್ಲಿ minus A minus A whole square ಹಾಕೊಂಡು ಈಗ ಎ ಬಿ ಈಕ್ವಲ್ ಟು ಈಗ ಮೈನಸ್ ಎ ಮೈನಸ್ ಎ, ಈಗ ಎರಡಕ್ಕೆ ನೋಡಬೇಕು ಕೂಡಿಸ್ಬೇಕು. ಎ ಪ್ಲಸ್ ಎ ಏನೈತದ? ಟೂ ಎ ಐತದ. ಯಾವ A? Minus two A whole square plus ಇಲ್ಲಿ ಮೈನಸ್ ಬಿ ಮೈನಸ್ ಬಿ ಅದ, ಇಲ್ಲೇನೋ ಕೂಡಿಸ್ಬೇಕು. ಬಿ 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 ಮತ್ತು ಬಿ ಪ್ಲಸ್ ಬಿ ಏನದ? ಟೂ ಬಿ ಐತದ. Minus two B whole square. A B equal to ಎರಡರ ವರ್ಗ ಏನು? ನಾಲ್ಕು, ನಾಲ್ಕು ಎ ಸ್ಕ್ವೇರ್, ಎರಡರ ವರ್ಗ ನಾಲ್ಕು ಬಿ ಸ್ಕ್ವೇರ್. ಈಗ ಎರಡರದಾಗ ಸಾಮಾನ್ಯ ಏನದ ನೋಡ್ಬೇಕು. ಸಾಮಾನ್ಯ ಏನದ ಇಲ್ಲಿ? ನಾಲ್ಕು ಅದ. ಅಸಲ ನಾಲ್ಕು ನೋಡ್ಬೇಕು, ಹೊರಗೆ ತೆಗಿಬೇಕು. ಎ ಬಿ ಈಕ್ವಲ್ ಟು ನಾಲ್ಕು ಬ್ರಾಕೆಟ್ ಎ ಸ್ಕ್ವೇರ್ ಮತ್ತು ಬಿ ಸ್ಕ್ವೇರ್ ಬರ್ಕೋಬೇಕು. ಈ ಎ ಬಿ ಈಕ್ವಲ್ ಟು ಈಗ ನಾಲ್ಕು ಹೊರಗೆ ತೆಗೆದ್ರೆ ಏನಿರ್ತದ? ಎರಡು ಬರ್ತದೆ. ನಾಲ್ಕರ ವರ್ಗಮೂಲ ಏನದ? ಎರಡು ಅದ. ಅಸಲ ನಾಲ್ಕು ಹೊರಗೆ ತೆಗೆದ್ರೆ ಏನ್ ಬಂತು? ಎರಡು ಬಂತು. Root A square plus B square. ಇವೆರಡು ನಡುವಿನ ದೂರ ಏನದ? Root ಎರಡು root A square plus B square.
ಈಗ ಮುಂದಿನ ಲೆಕ್ಕ ನೋಡ್ರಿ. ಮುಂದಿನ ಲೆಕ್ಕ ಏನಂದ್ರೆ ಎರಡನೇ ಲೆಕ್ಕ, 0 0 ಮತ್ತು 36 15 ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ನಿಮಗೀಗ ವಿಭಾಗ 7.2ರಲ್ಲಿ ಚರ್ಚಿಸಲಾದ ಎ ಮತ್ತು ಬಿ ನಗರಗಳ ನಡುವಿನ ಅಂತರವನ್ನು ಕಂಡುಹಿಡಿಯಬಹುದು. ಇಲ್ಲಿ 0 0 ಮತ್ತು 36 15 ನಡುವಿನ ದೂರ ಕಂಡುಹಿಡಿದ. ಈಗ ನಾವಿಲ್ಲಿ 0 0 ಇದ್ರ ಬೆಲೆ ಏನಿರ್ತದ? ಜೀರೋನೇ ಇರ್ತದ. ರೂಟ್ ಸ್ಕ್ವೇರ್ ಏನ್ ಬಿ ಹಾಕ್ಲಿ, ಅದ್ರ ಬೆಲೆ ಏನಿರ್ತದ? ಜೀರೋನೇ ಇರ್ತದ. ಅಸಲಿಂದ ಇಲ್ಲಿ ಅದು ಜೀರೋ ತಕೊಂಬಾಗತ್ತೆ. ಅಲ್ಲಿ ಎ ತಕೊಂಬದಾಗತ್ತೆ. ಅಲ್ಲಿ ಖಾಲಿ ಏನು ತಗೊಂಬರಿ, ಬಿ ತಕೊಂಬರಿ. 36 15, 36 ಏನು ಇದು ಎಕ್ಸ್, ಇದು ವೈ, 15. ಈಗ A B equal to root x square plus y square. X ಎಷ್ಟದಲ್ಲಿ 36, Y ಎಷ್ಟದಲ್ಲಿ 15. 36 ವರ್ಗ, 36 ವರ್ಗ ಎಷ್ಟು? 1296. 15 ವರ್ಗ 225. ಈಗ 12 ರೂಟ್ 1296 ಮತ್ತು 225 ಕೂಡಿದ್ರೆ 1521. ಎ ಬಿ ಕೊಟ್ಟು 1521ರ ವರ್ಗಮೂಲ ಎಷ್ಟು? 39. ಅಂದ್ರೆ ಇಲ್ಲಿ ಎ ಬಿ ಮತ್ತು ಎ ಮತ್ತು ಬಿ ಎರಡು ನಡುವಿನ ದೂರ ಎಷ್ಟು? 39. ಈಗ ಇಲ್ಲಿ ಮೂರನೇ ಲೆಕ್ಕ. ಮೂರನೇ ಲೆಕ್ಕ ಏನದಂದ್ರ 1 1 5 2 3 -2 -11 ಇವು ಒಂದು ಸರಳ ರೇಖಾಗತವಾಗಿವೆ ಎಂದು ನಿರ್ಣಯಿಸಿ. ಈ ಬಿಂದುಗಳು ಸರಳ ರೇಖಾಗತವಾಗಿವೆ ಎಂದು ನಿರ್ಣಯಿಸಿದ್ದ. ಇಲ್ಲಿ ನಾವು ಎ ಏನ್ ತಕೊಂಬರಿ? 1 5 ತಕೊಂಬರಿ, ಬಿ 2 3 ತಕೊಂಬರಿ, ಸಿ -2 -11 ತಕೊಂಬರಿ. ಇಲ್ಲಿ ಇವು ಒಂದ್ ವೇಳೆ ಸರಳ ರೇಖೆ ಇದ್ದು ಅಂತ ತಿಳ್ಕೊರಿ. ಆಗ ಏನಿರ್ತಂದ್ರೆ A B plus B C is to A B plus B C is to A C ಇದ್ರ ಮಾತ್ರ ಸರಳ ರೇಖೆ ಇರ್ತಾವ. ಹಂಗ ಅದನ್ನ ಇಲ್ಲ ಅಂತ ಕಂಡುಹಿಡಿಯರಿ. A B is equal to root ಇಲ್ಲಿ x two minus x one, ಎರಡು ಮೈನಸ್ ಒಂದು ಹೋಲ್ ಸ್ಕ್ವೇರ್ ಪ್ಲಸ್ ಇಲ್ಲಿ ಮೈನಸ್ ಇಲ್ಲಿ ಮೂರು ಮೂರು ಮೈನಸ್ ಐದು ಹೋಲ್ ಸ್ಕ್ವೇರ್ ರೂಟ್. ಈಗ ಎರಡರಾಗ ಒಂದು ಕಳೆದ್ರೆ ಎಷ್ಟು? ಒಂದು. ಪ್ಲಸ್ ಈಗ ಮೂರಾಗ ಐದು ಕಳೆದ್ರೆ ಮೈನಸ್ ಎರಡು. ಇಲ್ಲಿ ದೊಡ್ಡ ಸಂಖ್ಯೆ ಒಂದೇ ಆದ ಚಿಹ್ನೆ ಮೈನಸ್ ಅಲ್ಲಿಂದ ಮೈನಸ್ ಎರಡು ಹೋಲ್ ಸ್ಕ್ವೇರ್ ರೂಟ್ ಒಂದರ ವರ್ಗ ಒಂದು, ಎರಡರ ವರ್ಗ ಏನು? ನಾಲ್ಕು. ಇಲ್ಲಿ ಮೈನಸ್ ಏನಾಯ್ತದ? ಕ್ಯಾನ್ಸಲ್ ಆಯ್ತದ. ಒಂದು ಪ್ಲಸ್ ನಾಲ್ಕು ಬಂತು. ಈಗ ಒಂದು ಪ್ಲಸ್ ನಾಲ್ಕು ಎಷ್ಟು? ಐದು. ರೂಟ್ ಐದು. ಎ ಬಿ ಎಷ್ಟು? ಎ ಬಿ ಎಷ್ಟು? ರೂಟ್ ಐದು ಬಂತು. ಈಗ ಬಿ ಸಿ ಕಂಡ್ರೆ ಬಿ ಸಿ is to ಇಲ್ಲಿ ಬಿ ಸಿ ಕಂಡಿಡ್ಯಾರ. ಬಿ ಸಿ is to ಇಲ್ಲಿ ಮೈನಸ್ ಎರಡು ಮೈನಸ್ ಎರಡು ಹೋಲ್ ಸ್ಕ್ವೇರ್ ಪ್ಲಸ್ ಇಲ್ಲಿ ಮೈನಸ್ 11 ಮೈನಸ್ ಮೂರು whole square is equal to ಈಗ ಮೈನಸ್ ಇಲ್ಲಿ ಮೈನಸ್ ಇಲ್ಲಿ ಎರಡು ಎರಡ್ಲೆ, ಸಾರಿ, ಇಲ್ಲಿ ಎರಡು ಎರಡು ಎಷ್ಟು ಇರ್ತಾವ? ನಾಲ್ಕು. ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್ ಪ್ಲಸ್ 11ರ ಮೂರು ಕಳೆದ್ರೆ ಎಷ್ಟು? ಸಾರಿ, ಇಲ್ಲಿ ಮೈನಸ್ ಅದ, ಇಲ್ಲಿ ಮೈನಸ್ ಅದ. ಇಲ್ಲಿ ನೋಡೋಕು ಕೂಡಿಸ್ಬೇಕು. ಮೈನಸ್ ಇಂಟು ಮೈನಸ್ ಏನಾಯ್ತದ? ಪ್ಲಸ್ ಆಯ್ತದ. ಅಸಲ 11 ಮೂರು ಎಷ್ಟು? 14. ರೂಟ್ ಹೋಲ್ ಸ್ಕ್ವೇರ್ ಮೈನಸ್ 14 root whole square. ಈಗ is equal to ನಾಲ್ಕರ ವರ್ಗ ಎಷ್ಟು? 16. ಇಲ್ಲಿ ಏನಾಯ್ತದ? ಮೈನಸ್ ಕ್ಯಾನ್ಸಲ್ ಆಯ್ತದ. ನಾಲ್ಕರ ವರ್ಗ 16, 14ರ ವರ್ಗ 196. Is equal to B C is equal to ಈಗ 16 ಮತ್ತು 196 ಕೂಡಿದ್ರೆ ಎಷ್ಟು ಬರ್ತದ? ರೂಟ್ 212 ಬರ್ತದ. ರೂಟ್ 212 ಬಂತ. ಈಗ ಎ ಬಿ ಕಂಡಿಡ್ದ, ಬಿ ಸಿ ಕಂಡಿಡ್ದ. ಈಗ ಕೊನೆದಾದ ಎ ಸಿ ಕಂಡಿಡ್ದ. ಎ ಸಿ is equal to ಇದು ಎ, ಇದು ಸಿ.
ಈಗ ಮೈನಸ್ ಎರಡು ಎಕ್ಸ್ ಟು ಎಕ್ಸ್, ಇದು ಎಕ್ಸ್ ಒನ್, ಇದು ಎಕ್ಸ್ ಒನ್ ವೈ ಒನ್, ಇದು ಎಕ್ಸ್ ಟು ವೈ ಟು. ಇದು ಎಕ್ಸ್ ಒನ್ ಎಷ್ಟದಲ್ಲಿ, ಎಕ್ಸ್ ಟು ಎಷ್ಟದಲ್ಲಿ? ಮೈನಸ್ ಎರಡು ಅದ. ಮೈನಸ್ ಎರಡು ಮೈನಸ್ ಒಂದು ಹೋಲ್ ಸ್ಕ್ವೇರ್ ಪ್ಲಸ್ ಇಲ್ಲಿ X two sorry Y two minus 11 minus 11 minus ಐದು whole square is equal to A C is equal to ಈಗ ಎರಡು ಇಲ್ಲಿ ಮೈನಸ್ ಅದ, ಇಲ್ಲಿ ಮೈನಸ್ ಅದ, ಮೈನಸ್ ಇಂಟು ಮೈನಸ್ ಮೈನಸ್ ಏನದ? ಪ್ಲಸ್ ಆಯ್ತದ. ಸಲಿಂದ ಎರಡಕ್ಕೆ ನೋಡಕ್ಕೂ ಕೂಡಿಸ್ಬೇಕು. ಎರಡು ಒಂದು ಎಷ್ಟು? ಮೂರು. ಮೈನಸ್ ಮೂರು ಹೋಲ್ ಸ್ಕ್ವೇರ್ ಪ್ಲಸ್ ಈಗ 11 ಐದು 16. ಯಾಕಂದ್ರೆ ಮೈನಸ್ ಮೈನಸ್ ಇದ್ದಿನ ಕಡೆ ಕೂಡಿಸ್ಬೇಕು. ಮೈನಸ್ 16 ಹೋಲ್ ಸ್ಕ್ವೇರ್ ಬಂತ is equal to ಮೂರರ ವರ್ಗ ಎಷ್ಟು? ಒಂಬತ್ತು. ಇಲ್ಲಿ ಮೈನಸ್ ಏನೈತೆ? ಕ್ಯಾನ್ಸಲ್ ಆಯ್ತದ. ಇಲ್ಲ 16 ವರ್ಗ 256 ಬರ್ತದ. A C is equal to root 261. Root 261 ಏನು ಬಂತು? ಎ ಸಿದು ಬಂತು. ಈಗ ಇಲ್ಲಿ ಇವು ಮೂರಕ್ಕೆ ಏನ್ ಮಾಡ್ರಿ? ತಾಳೆ ನೋಡ್ರಿ. ಇಲ್ಲಿ A B plus B C is equal to A C ಇದ್ರ ಮಾತ್ರ ಸರಳ ರೇಖೆ ಇರ್ತದ. ಅದರಿಂದ ರೂಟ್ ಐದು ಪ್ಲಸ್ ರೂಟ್ 12 not equal to 261 ಅದ. ಈಗ ಐದೆರಡು ಎಷ್ಟಾಯ್ತು? ಏಳು ಆಯ್ತು. 217 ಆಯ್ತು. ಇದು ಎಷ್ಟಾಯ್ತು? ಇದು 217 ಆಯ್ತು. ಇದು ರೂಟ್ 261 ಆಯ್ತು. ಎರಡು ಏನಿಲ್ಲ, ಸಮ ಇಲ್ಲ. ಎರಡು ಸಮ ಇಲ್ಲದ ಕಡೆಯಿಂದ ಈ ಬಿಂದುಗಳೇನು ಸರಳ ರೇಖಾಗತವಾಗಿಲ್ಲ. ಈ ಬಿಂದುಗಳೆರಡು ಸರಳ ರೇಖಾಗತವಾಗಿಲ್ಲ.